ಒಲಿ ಮಾಲಿನ್ಯ ಊಟದ ಸ್ವಾದಕ್ಕೆ ಸರಿಸಾಟಿ ಯಾವುದೇ ಇಲ್ಲ. ಅಂತಹದ್ದೇ ಸ್ವಾದ ರುಚಿ ಇರುವ ಊಟ ನೀವು ಸವಿಯಬೇಕೆಂದ್ರೆ ಬಿಜಾಪುರದ ಮನೀಷಾ ಹೋಟೆಲ್ಗೆ ಬಂದರೆ ಸ್ವಾದದ ಊಟ ಸಿಗುತ್ತದೆ. ಒಲಿ ಮಾಲಿನ್ಯ ಊಟ ಬೇಕೆಂದ್ರೆ ಬ್ಯಾರೆ ಎಲ್ಲಿ ಹೋಗುವುದು ಬೇಕಿಲ್ಲ. ಬಿಜಾಪುರದ ಮನೀಷಾ ಹೋಟೆಲ್ ಒಳಗ ಒಲಿ ಮ್ಯಾಗ ಮಾಡಿದ್ದ ವೆಜ್ ಅಂಡ್ ನಾನ್ ವೆಜ್ ಎರಡು ರೀತಿ ಊಟ ಸಿಗ್ತೈತಿ. ಇನ್ನು ಇಲ್ಲಿ ಕಲಾಲ್ ಸ್ಪೆಷಲ್ ಮಟನ್ ತಾಲಿ ಬರೀ 250 ರೂಪಾಯಿಗೆ ಗ್ರೇವಿ, ಚಪಾತಿ, ರೊಟ್ಟಿ, ರೈಸ್, ಅನ್ನ ಅನ್ಲಿಮಿಟೆಡ್ ಆಗಿ ಸಿಗ್ತೈತಿ. ಈ ಹೋಟೆಲ್ ಎಲ್ಲಿ ಅದ ಅಂದ್ರ ಹನುಮಾನ ನಗರ, ನಿಯರ್ ವಜ್ರ ಹನುಮಾನ್ ಟೆಂಪಲ್, ಬಾಗಲಕೋಟ್ ರೋಡ್, ವಿಜಯಪುರ.
ಅಣ್ಣ, ಊಟ ಹೆಂಗೈತ್ರಿ?
ಊಟ ಚಲೋ ಐತ್ರಿ ಅಣ್ಣ.
ಹಾಂ ರೀ. ಎಷ್ಟು ದಿನ ಹಿಡಿದು ಬರ್ಲತ್ತೀರಿ ಇಲ್ಲಿ?
ಇಲ್ಲಿ 4-5 ದಿವಸ ಆಯ್ತು ಅಣ್ಣ ಬರಾಕತ್ತ.
ಹಾಂ ರೀ.
ಒಲಿ ಮ್ಯಾಲಿನ ಊಟ ಐತಿ, ಫಸ್ಟ್ ಕ್ಲಾಸ್ ಐತಿ.
ಹಾಂ.
ಬರ್ರಿ ಒಂದ್ಸಲ ಹೋಟೆಲ್ ಭೇಟಿ.
ಎಲ್ಲರೂ ಬರ್ಬೋದಣ್ಣ, ಫ್ಯಾಮಿಲಿ ಆಗಲಿ ಫ್ರೆಂಡ್ಸ್ ಆಗಲಿ ಎಲ್ಲರೂ ಕೂಡಿ ಬರ್ಬೋದಣ್ಣ. ಎಲ್ಲ ಬೇರೆ ಬೇರೆ ಕ್ಯಾಬಿನ್ಸ್ ಬೇರೆ, ಎಲ್ಲ ಸಪ್ರೇಟ್ ಸಪ್ರೇಟ್ ಇದಾವೆ.